ಓಂ ಕಡಲ ತೀರಕ್ಕೆ ಸಾಗುವ ಮಾರ್ಗದಿಂದ ಕುಡ್ಲೆ ಹನುಮಾನ್ ಜನ್ಮಭೂಮಿ ಮತ್ತು ಮಹಾಗಣಪತಿ ಮಂದಿರದ ಹಿಂಭಾಗಕ್ಕೆ ಸಾಗುವ 4 ಕಿಲೋಮೀಟರ್ ರಸ್ತೆ ಸಂಪೂರ್ಣ ಹೊಂಡಮಯವಾಗಿದ್ದು, ನಿತ್ಯ ಸಂಚರಿಸುವ ಸ್ಥಳೀಯರು ಹಾಗೂ ನೂರಾರು ಪ್ರವಾಸಿಗರಿಗೆ ತೊಂದರೆಯಾಗ್ತಿದೆ. ಕುಡ್ಲೆ ಹನುಮಾನ್ ಜನ್ಮಭೂಮಿ ಮತ್ತು ಮಹಾಗಣಪತಿ ಮಂದಿರದ ಹಿಂಭಾಗದ ರಸ್ತೆಯಲ್ಲಿ ಅನೇಕ ರೆಸಾರ್ಟ್, ಹೋಟೆಲ್ಗಳಿದ್ದು ಸಾವಿರ ಸಂಖ್ಯೆಯಲ್ಲಿ ಪ್ರವಾಸಿಗರು ಭೇಟಿ ನೀಡುತ್ತಾರೆ. ಆನ್ಲೈನ್ನಲ್ಲಿ ಒಳ್ಳೆಯ ಕಡಲ ತೀರದ ಸೌಂದರ್ಯ ಕಾಣುವ ಚಿತ್ರವನ್ನ ವೀಕ್ಷಿಸಿ ಇಲ್ಲಿಗೆ ವಸತಿಗೆ ಬರುವವರು ನರಕ ಸದೃಶ್ಯ ರಸ್ತೆಯಿಂದ ಕಂಗಾಲಾಗುತ್ತಿದ್ದು, ದಿನದಿಂದ ದಿನಕ್ಕೆ ಕೊಠಡಿ ಕಾಯ್ದಿರಿಸುವ ಸಂಖ್ಯೆಯೂ ಕಡಿಮೆಯಾಗುತ್ತಿದ್ದು, ಇದರಿಂದ ಉದ್ಯಮಕ್ಕೆ ನಷ್ಟವಾಗ್ತಿದೆ ಎಂದು ರೆಸಾರ್ಟ್ ಮಾಲೀಕರು ತಮ್ಮ ಅಳಲನ್ನ ತೋಡಿಕೊಳ್ತಿದ್ದಾರೆ. ಕಳೆದ 2 ವರ್ಷದಿಂದ ರಸ್ತೆ ದುಸ್ಥಿತಿಯಲ್ಲಿದ್ರೂ ಸರಿಪಡಿಸದೆ ಬಿಡಲಾಗಿದೆ. 2012ರಲ್ಲಿ ಶಾಸಕರ ನಮ್ಮ ಗ್ರಾಮ ನಮ್ಮ ರಸ್ತೆ ಯೋಜನೆಯಡಿ 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಓಂ ಕಡಲತೀರ ಸಾಗುವ ಮಾರ್ಗದ ಕ್ರಾಸ್ನಿಂದ ಕುಡ್ಲೆ ಹಿಲ್ ಟಾಪ್ ವರೆಗೆ ನಂತರದ 1.5 ಕಿಲೋಮೀಟರ್ ರಸ್ತೆ ಪ್ರವಾಸೋದ್ಯಮ ಇಲಾಖೆಯಿಂದ ನಿರ್ಮಿಸಲಾಗಿತ್ತು. ನಂತರ ಒಮ್ಮೆಯೂ ನಿರ್ವಹಣೆ ಮಾಡದೆ ಬಿಟ್ಟ ಪರಿಣಾಮ ಬೃಹತ್ ಹೊಂಡ ಬಿದ್ದಿದ್ದು, ಪ್ರತಿನಿತ್ಯ ಹಲವರು ಬಿದ್ದು ಗಾಯಗೊಳ್ಳುತ್ತಿದ್ದಾರೆ. ಕಳೆದೆರಡು ವರ್ಷದಿಂದ ಹೊಂಡ ಬಿದ್ದ ರಸ್ತೆಯಲ್ಲಿ ನಿತ್ಯ ಸಂಚಾರಕ್ಕೆ ಪರದಾಡುತ್ತಿದ್ದು, ಈ ಬಗ್ಗೆ ತಕ್ಷಣ ಸರಿಪಡಿಸಬೇಕು, ಇಲ್ಲವಾದಲ್ಲಿ ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ನಡೆಸುವುದಾಗಿ ಸಾಮಾಜಿಕ ಕಾರ್ಯಕರ್ತ ಸಂತೋಷ್ ಅಡಿ ಮತ್ತು ಸ್ಥಳೀಯರು ಹೇಳಿದ್ದು, ಪ್ರವಾಸೋದ್ಯಮ ಇಲಾಖೆಯ ದಿವ್ಯ ನಿರ್ಲಕ್ಷ್ಯವನ್ನ ಖಂಡಿಸಿದ್ದು, ಜಿಲ್ಲಾಡಳಿತ ಸೂಕ್ತ ಕ್ರಮ ಜರುಗಿಸುವಂತೆ ಆಗ್ರಹಿಸಿದ್ದಾರೆ. ಕಳೆದ ಜನವರಿ ತಿಂಗಳಲ್ಲಿ ವಿಶೇಷ ಯೋಜನೆಯಡಿ ಜಿಲ್ಲಾ ಪಂಚಾಯತ್ದ ಈ ರಸ್ತೆಗೆ 55 ಲಕ್ಷ ರೂಪಾಯಿ ಮಂಜೂರಾಗಿತ್ತು. ನಂತರ ಕೆಲಸದ ಆದೇಶ ಸಹ ನೀಡಲಾಗಿದ್ದು, ಆದರೂ ಗುತ್ತಿಗೆದಾರರು ಕೆಲಸ ಪ್ರಾರಂಭಿಸಿಲ್ಲ ಎನ್ನಲಾಗ್ತಿದೆ. ಈ ಬಗ್ಗೆ ಪಂಚಾಯತ್ ರಾಜ್ ಇಲಾಖೆ ಸಹಾಯಕ ಅಭಿಯಂತರ ಸಂಜೀವ್ ನಾಯಕ್ ಮುಂಜಾವು ಡಿಜಿಟಲ್ನೊಂದಿಗೆ ಮಾತನಾಡಿ, 800 ಮೀಟರ್ ಸಿಮೆಂಟ್ ರಸ್ತೆ ನಿರ್ಮಾಣಕ್ಕೆ ಗುತ್ತಿಗೆದಾರರಿಗೆ ನೋಟಿಸ್ ನೀಡಲಾಗಿದೆ. ಪೂರ್ಣ ರಸ್ತೆ ನಿರ್ಮಾಣಕ್ಕೆ ಯಾವುದೇ ಯೋಜನೆ ಅನುಮೋದನೆಯಾಗಿಲ್ಲ. ಮಂಜೂರಿಯಾದ ಕೆಲಸವನ್ನ ಶೀಘ್ರವಾಗಿ ಆರಂಭಿಸುವಂತೆ ಮತ್ತೊಮ್ಮೆ ಸೂಚಿಸುತ್ತೇನೆ ಎಂದಿದ್ದಾರೆ. Karavali Munjavu digital news, Vinayak Shastri, Gokarna. ಅಡಿಕೆಗೆ ಬರುವ ರೋಗದ ಕುರಿತು ನಿರಂತರ ಸಂಶೋಧನೆ ನಡಿಬೇಕು. ಇಂತಹ ಸಂಶೋಧನೆ ನಡೆಸುವಂತಹ ಸಂಸ್ಥೆಗಳಿಗೆ ಸರ್ಕಾರ ನಿರಂತರ ಆರ್ಥಿಕ ವ್ಯವಸ್ಥೆಯನ್ನ ನೀಡಬೇಕೆಂದು ಮಾಜಿ ವಿಧಾನಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಶನಿವಾರ ಶಿರಸಿ ನಗರದ ತಮ್ಮ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಮ್ಮ ಜಿಲ್ಲೆಯಲ್ಲಿ ಯುವ ವಿಜ್ಞಾನಿಗಳ ಸಂಖ್ಯೆ ಅಧಿಕವಾಗಿದೆ. ಅವರನ್ನ ರೋಗ ತಡೆಗಟ್ಟಲು ಸಂಶೋಧನೆ ನಡೆಸಲು ಬಳಸಿಕೊಳ್ಳಬೇಕು. ಪ್ರಕೃತಿಯಲ್ಲಿ ಉಂಟಾದ ಬದಲಾವಣೆಯಿಂದ ಅನೇಕ ರೋಗಗಳಿಗೆ ಕಾರಣವಾಗ್ತಿದೆ. ಕೃಷಿ ಸಂಬಂಧಿಸಿದ ಬೆಳೆಗಳಿಗೂ ವ್ಯಾಪಿಸುತ್ತಿದೆ. ಎಲೆ ಚುಕ್ಕೆ ಮತ್ತು ಹಳದಿ ರೋಗ ನಮ್ಮ ಭಾಗದಲ್ಲಿ ವ್ಯಾಪಕವಾಗಿ ಹರಡ್ತಿದೆ. ಅಡಿಕೆ ಬೆಳೆಗಾರರು ಸಹಜವಾಗಿ ಕಂಗಾಲಾಗಿದ್ದಾರೆ. ಏನು ಮಾಡಬೇಕೆಂದು ಚಿಂತಿತರಾಗಿದ್ದಾರೆ. ತೀರ್ಥಹಳ್ಳಿ, ಕೊಪ್ಪ, ಶಿವಮೊಗ್ಗ ಸೇರಿದಂತೆ ಇನ್ನಿತರ ಭಾಗಗಳಲ್ಲಿ ಎಲೆಚುಕ್ಕೆ ಮತ್ತು ಹಳದಿ ರೋಗ ಕಳೆದ 40 ವರ್ಷದ ಹಿಂದೆ ಬಂದು ಸಾಕಷ್ಟು ಬೆಳೆಗಳು ನಾಶವಾಗಿತ್ತು. ಈಗ ನಮ್ಮ ಜಿಲ್ಲೆಗೂ ವ್ಯಾಪಿಸುತ್ತಿದೆ. ಕೆಲ ಕಡೆಗಳಲ್ಲಿ ರೋಗ ಲಕ್ಷಣ ಕಂಡುಬರ್ತಿದ್ರೆ ಇನ್ನು ಕೆಲವೆಡೆ ಗಂಭೀರ ಲಕ್ಷಣ ಕಂಡುಬರ್ತಿದೆ.
ರೈತರು ಆತಂಕ ಪಡದೆ ಮುನ್ನೆಚ್ಚರಿಕಾ ಕ್ರಮ ವಹಿಸೋದು ಅತ್ಯವಶ್ಯ. ಸರ್ಕಾರ ಅಗತ್ಯ ಬೆಂಬಲ ನೀಡಬೇಕು, ವಿಶ್ವಾಸದಿಂದ ಪರಿಸ್ಥಿತಿ ಎದುರಿಸಬೇಕು ಎಂದರು. ಅಡಿಕೆ ವಾಣಿಜ್ಯ ಬೆಳೆ ಎನ್ನುವುದು ಎಲ್ಲರಿಗೂ ತಿಳಿದಿದೆ. ಕೇಂದ್ರ ಸರ್ಕಾರವು ವಿದೇಶದಿಂದ ಅಡಿಕೆ ಆಮದು ನಿಯಂತ್ರಿಸಿರುವುದರಿಂದ ಕಳೆದ 5-6 ವರ್ಷಗಳಿಂದ ಉತ್ತಮ ಬೆಲೆಯಿದ್ದು, ಅಲ್ಲದೆ ಬೆಲೆಯಲ್ಲಿ ಸ್ಥಿರತೆ ಕಾಯ್ದುಕೊಂಡಿದೆ. ಇದರ ಮಧ್ಯೆ ರೋಗದಿಂದ ಅಡಿಕೆ ಬೆಳೆಗಾರರು ಹತಾಶರಾಗಿದ್ದಾರೆ ಎಂದರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಮೂಹಿಕ ಅಡಿಕೆ ತೋಟಗಳ ಸಂಖ್ಯೆ ಅಧಿಕವಾಗಿದೆ. ಸಾಂಕ್ರಾಮಿಕ ರೋಗವಾದ್ದರಿಂದ ವ್ಯಾಪಕವಾಗಿ ಹರಡುತ್ತದೆ. ಸಾಮೂಹಿಕ ಔಷಧಿ ಸಿಂಪಡಣೆ ಮಾಡುವ ಅವಶ್ಯಕತೆ ಇದೆ. ರೈತ ಸಮುದಾಯದಲ್ಲಿ ವಿಶ್ವಾಸ ಮೂಡಿಸುವ ಕೆಲಸ ಸರ್ಕಾರ ಮಾಡಬೇಕು. ರೈತರ ನೆರವಿಗೆ ಧಾವಿಸಬೇಕು. ಮಲೆನಾಡಿನ ಪಾರಂಪರಿಕ ಬೆಳೆಗಳ ನಡುವೆ ಪರ್ಯಾಯ ಬೆಳೆಗಳ ಬಗ್ಗೆ ಯೋಜಿಸುವ ಅಗತ್ಯವಿದೆ. ಈ ರೋಗವನ್ನ ವಿಮೆ ಅಡಿಯಲ್ಲಿ ಸೇರಿಸಲು ಸರ್ಕಾರ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಈ ಎಲೆ ಚುಕ್ಕೆ ರೋಗವೂ ಸಹ ಅಸ್ತಿತ್ವದಲ್ಲಿ ಇತ್ತು ಮತ್ತು ಅದು ಕೆಲವು ಭಾಗದಲ್ಲಿ ಆಗಾಗ ಕಾಣಿಸ್ಕೊಳ್ತಾ ಇತ್ತು. ಈ ಹಿನ್ನೆಲೆಯಲ್ಲಿ ಅನೇಕಾರು ವಿಷಯಗಳು ನಿರಂತರವಾಗಿ ಚರ್ಚೆ ಆಗ್ತಾನೆ ಇತ್ತು. ನಮ್ಮ ಭಾಗಕ್ಕೆ ಕಳೆದ 2 ವರ್ಷಗಳಿಂದ 3 ವರ್ಷಗಳಿಂದ ಅದು ಪ್ರಾರಂಭವಾಗಿ ಈ ವರ್ಷ ಅದು ಇನ್ನಷ್ಟು ಹೆಚ್ಚು ಉಲ್ಬಣಗೊಂಡಿರುವುದನ್ನು ನಾವು ಕಾಣ್ತಾ ಇದ್ದೇವೆ. ಈ ಉಲ್ಬಣಗೊಂಡಿರುವಂತಹ ಈ ಸಂದರ್ಭದಲ್ಲಿ ರೈತರಿಗೆ ಸಹಜವಾದ ಒಂದು ಆತಂಕ, ಭಯ, ಭವಿಷ್ಯದ ಬಗ್ಗಿನ ಚಿಂತೆ ಇದೆಲ್ಲ ನಿರ್ಮಾಣ ಆಗೋದು ಇದ್ದೇ ಇದೆ. ಆದರೂ ಸಹ ನಮ್ಮದಿಗೆ ಇನ್ನೂ ಅದು ಕೆಲವು ಕಡೆಯಲ್ಲಿ ಅದರ ಗಂಭೀರತೆಗಳು ಕಾಣ್ತಾ ಇದೆ, ಇನ್ನೂ ಕೆಲವು ಕಡೆಯಲ್ಲಿ. ಈ ಹಿನ್ನೆಲೆಯಲ್ಲಿ ಕೆಲವು ವಿಷಯಗಳನ್ನ ನಿಮ್ಮ ಮೂಲಕ ಅಲ್ಲಿ ಆದಂತಹ ಅನೇಕ ಬದಲಾವಣೆಗಳು ಅನೇಕ ರೋಗಗಳಿಗೆ ಕಾರಣ ಆಗ್ತಾ ಇರೋದು ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರುವಂತಹ ಒಂದು ಸಂದರ್ಭದಲ್ಲಿ ನಾವೆಲ್ಲ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಟಿಎಸ್ಎಸ್ ನಿರ್ದೇಶಕ ರವಿ ಹೆಗಡೆ ಹಳದೋಟ, ಕಾನಗೋಡ್ ಗ್ರೂಪ್ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ಜಿಆರ್ ಹೆಗಡೆ ಬೆಳ್ಳೆಕೇರಿ ಇದ್ದರು. ಗೋಕರ್ಣ ಬೇಲೆಹಿತ್ತಲಿನ ಮಹಾಗಣಪತಿ ಸಮಾಜ ಸೇವಾ ಸಂಘದಿಂದ ನವರಾತ್ರಿಯ ಪ್ರಯುಕ್ತ ವಾರ್ಷಿಕ ಶಾರದೋತ್ಸವ ನಡೆಯಿತು. ವಿಶೇಷವಾಗಿ ಅಲಂಕರಿಸಿದ ಮಂಟಪದಲ್ಲಿ ದೇವಿಯನ್ನ ಪ್ರತಿಷ್ಠಾಪಿಸಿ ಪೂಜೆ ನೆರವೇರಿಸಲಾಯಿತು. ಸಂಜೆ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಸ್ಥಳೀಯ ಯಕ್ಷಗಾನ ಕಲಾವಿದರಿಂದ ಯಕ್ಷಗಾನ ಪ್ರದರ್ಶನ ಬಹು ಆಕರ್ಷಕವಾಗಿ ಮೂಡಿಬಂತು. ಶಾರದೋತ್ಸವ ಸಮಿತಿ ಅಧ್ಯಕ್ಷ ರಾಮಗೌಡ, ಕಾರ್ಯದರ್ಶಿ ಹರೀಶ್ ಗೌಡ, ಸಂಘದ ಮಹಾಬಲೇಶ್ವರ್ ಗೌಡ, ಮಲ್ಲಿಕಾರ್ಜುನ್ ಹೊನ್ನಾವರ್ಕರ್, ಗಿರೀಶ್ ದೇಶಭಂಡಾರಿ, ರಾಘು ದೇಶಭಂಡಾರಿ, ಗಣಪತಿ ಗೌಡ, ರವಿಗೌಡ ಹಾಗೂ ಎಲ್ಲ ಸದಸ್ಯರು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದರು.
ಯಾವ ತಂದೆಯ ಮಮಕಾರ ಬೇಕಿತ್ತೋ ಅಂತಹ ತಂದೆಯ ಮಮಕಾರವು ಬೆಳೆದೆ. ಆಗ ಗುರುತಿಸಿದ್ದು ನನಗೇನನ್ನ, ಬಾಯಲ್ಲಿ ಏನೋ ಒಂದು ಕರಿಯ ಶಿಲೆ ಇದೆ, ಅದುವೇ ಬಲ್ಲವರು ಹೇಳಿದರು ಸಾಲಿಗ್ರಾಮ ಅಂತ. ಹಾಗಾಗಿ ಹರಿಯ ಪೂರ್ಣಾನುಗ್ರಹ ಅದಕ್ಕೆ ಹೇಳಿದ್ದು. ಹುಟ್ಟಿದ ವ್ಯಕ್ತಿಯ ಜೀವನ ಹೀಗೆ ನಡೆಯಬೇಕೆನ್ನುವುದು ವಿಧಿ ಸಂಕಲ್ಪ. ಅಂದು ನಾನು ಸತ್ತು ಹಾಗಿದ್ರೆ ಮತ್ತೆ ಇಷ್ಟು ಮಾತನಾಡುವುದಕ್ಕೆ ಈ ಸ್ಥಳದಲ್ಲಿ ನಿಲ್ಲುವುದಕ್ಕೆ ಆಗ್ತಿತ್ತಾ?
ಹಾಗೆ ನಿಂತಿದ್ದೇನೆಂದಾದರೆ ಅದಕ್ಕೆ ಪೂರ್ಣಾನುಗ್ರಹ ಹರಿಯದ್ದು ಹರಿಯದ್ದು ಅಂತ ನಮಗೆ ಅರ್ಥ ಆಗುವುದಿಲ್ಲ.
ಕರ್ತವ್ಯದ ಮೇಲಿದ್ದಾಗ ಹುತಾತ್ಮರಾಗುವ ಪೊಲೀಸ್ ಸಿಬ್ಬಂದಿಯ ಗುಂಪು ವಿಮಾ ಮೊತ್ತವನ್ನು 20 ಲಕ್ಷದಿಂದ 50 ಲಕ್ಷಕ್ಕೆ ಏರಿಕೆ ಮಾಡಲಾಗುವುದು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಘೋಷಿಸಿದರು.
ಹಾಂ, ಬಂದೆ ಬಂದೆ ಸರ್, ಬಂದೆ ಬಂದೆ ಸರ್, ಬಂದೆ ಸರ್, ಬಂದೆ.
ಶ್ರೀ ಡಾಕ್ಟರ್ ಪರಮೇಶ್ವರರವರು ಕಾರ್ಯಕ್ರಮದ ಸಂಕೀರ್ಣಕ್ಕೆ ಆಗಮಿಸಿದ್ದು, ಆಗಮಿಸಿರುವ ಅತಿಥಿ ಮಹೋದಯರನ್ನು ಆಯೋಜಕ ವೃಂದದ ಹಿರಿಯ ಗಣ್ಯ ಅಧಿಕಾರಿಗಳು.
ಮಾನ್ಯರೇ, ಪೊಲೀಸ್ ಸಂಸ್ಮರಣಾ ದಿನಾಚರಣೆ ಕವಾಯತಿನಲ್ಲಿ ಒಬ್ಬರು ಪತ್ರಾಂಕಿತ ಅಧಿಕಾರಿ ಹಾಗೂ 121 ಇತರೆ ಅಧಿಕಾರಿ ಸಿಬ್ಬಂದಿಗಳು ಹಾಜರಿದ್ದು, ಕವಾಯತನ್ನು ಪ್ರಾರಂಭಿಸಲು ತಮ್ಮ ಅನುಮತಿ ಕೋರುತ್ತೇನೆ.
Sanjay Rangrao Netke.
ಜಂಟಿ ಉಪನಿರ್ದೇಶಕರು, SIB Bengaluru.
CHC Chhotelal Singh Baghel, constable Pankaj Mishra, Human Bilala, Jagdish Hada, Surendra Singh Gond, Ravikant Sabita, Gajanan Atwade, Upendra.
Lead and composed by John Henry Newman and music arranged to English band by Bandmaster, retired Bandmaster Felix N. Joseph. ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗ ಹುತಾತ್ಮರ ಸ್ಮಾರಕಕ್ಕೆ ನಿಧಾನಗತಿಯ ನಡಿಗೆಯಲ್ಲಿ ಪುಷ್ಪ.
ಸಮಸ್ತ ಕರ್ನಾಟಕ ಜನತೆಯ ಪರವಾಗಿ ನಾಡ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯರವರು ಹುತಾತ್ಮರ ಸ್ಮಾರಕಕ್ಕೆ ಪುಷ್ಪಚಕ್ರವನ್ನು ಸಮರ್ಪಿಸಿದ್ದಾರೆ.
ಕಳೆದ
ಶನಿವಾರ ಪೊಲೀಸ್ ಸಂಸ್ಮರಣಾ ದಿನದ ಅಂಗವಾಗಿ ಮೈಸೂರು ರಸ್ತೆಯ ಹುತಾತ್ಮರ ಉದ್ಯಾನವನದಲ್ಲಿ ಹುತಾತ್ಮರಿಗೆ ಪುಷ್ಪಚಕ್ರ ಅರ್ಪಿಸಿ ನಮನ ಸಲ್ಲಿಸಿ ಮಾತನಾಡಿದರು. ಪೊಲೀಸ್ ವ್ಯವಸ್ಥೆ ರಾಜ್ಯದ ಸರ್ಕಾರದ ಘನತೆಯನ್ನ ಹೆಚ್ಚಿಸುವಂತೆ ಕೆಲಸ ಮಾಡುತ್ತದೆ. ಅಭಿವೃದ್ಧಿ ಮತ್ತು ಕಾನೂನು ಸುವ್ಯವಸ್ಥೆಗೆ ನೇರ ಸಂಬಂಧವಿದೆ. ಯಾವ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಮರ್ಪಕವಾಗಿರುತ್ತದೋ ಅಲ್ಲಿಗೆ ಬಂಡವಾಳ ಹೆಚ್ಚಾಗಿ ಬರುತ್ತದೆ. ಇದರಿಂದ ಉದ್ಯೋಗ ಸೃಷ್ಟಿ ಹೆಚ್ಚಾಗಿ ಅಭಿವೃದ್ಧಿ ವೇಗ ಪಡೆದುಕೊಳ್ಳುತ್ತದೆ. ಇದರ ಪರಿಣಾಮ ನಾಡಿನ ಜನರ ತಲಾ ಆದಾಯದ ಪ್ರಮಾಣವೂ ಹೆಚ್ಚಾಗುತ್ತದೆ. ಆದ್ದರಿಂದ ನಾಡಿನ ಕಾನೂನು ಸುವ್ಯವಸ್ಥೆಯನ್ನ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಾಗಿ ನಿರ್ವಹಿಸಬೇಕೆಂದು ಕರೆ ನೀಡಿದ್ರು. ತಂತ್ರಜ್ಞಾನ ಬೆಳೆದಂತೆ ಪೊಲೀಸ್ ವ್ಯವಸ್ಥೆ ಹೊಸ ಹೊಸ ಸವಾಲುಗಳಿಗೆ ಮುಖಾಮುಖಿಯಾಗುತ್ತದೆ. ಸೈಬರ್ ತಂತ್ರಜ್ಞಾನದ ಜೊತೆಗೆ ಸೈಬರ್ ಅಪರಾಧಗಳು ಹೆಚ್ಚಾಗ್ತಿವೆ. ಇದನ್ನ ಪರಿಣಾಮಕಾರಿಯಾಗಿ ತಡೆಹಿಡಿಯಬೇಕೆನ್ನುವ ಸೂಚನೆ ನೀಡಿದ್ರು. ಇನ್ನು ಸುಳ್ಳು ಸುದ್ದಿ ಹರಡುವವರ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಕೈಗೊಳ್ಳಬೇಕು. ಸುಳ್ಳು ಮತ್ತು ದ್ವೇಷದ ಸುದ್ದಿಗಳು ನಾಡಿಗೆ ಮಾರಕ. ಅಶಾಂತಿಯ ಪರಿಣಾಮವಾಗಿ ಜನರ ತಲಾ ಆದಾಯಕ್ಕೂ ಧಕ್ಕೆಯಾಗುತ್ತದೆ. ಆದ್ದರಿಂದ ಸುಳ್ಳು ಸುದ್ದಿ ಹರಡುವ ಜಾಲತಾಣಗಳು ಮತ್ತು ಅದನ್ನ ನಿರ್ವಹಿಸುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಮುಖ್ಯಮಂತ್ರಿಗಳು ಸೂಚಿಸಿದರು. ಮಹಿಳೆ ಮತ್ತು ಮಕ್ಕಳು, ಹಿರಿಯ ನಾಗರಿಕರ ಸುರಕ್ಷತೆ ಮತ್ತು ಭದ್ರತೆಗೆ ಹೆಚ್ಚಿನ ರಕ್ಷಣೆ ಕೊಡುವ ಅಗತ್ಯವಿದೆ. ಸುಗಮ ಸಂಚಾರ ವ್ಯವಸ್ಥೆ ಇನ್ನಷ್ಟು ಪರಿಣಾಮಕಾರಿಯಾಗಬೇಕು. ಹೀಗಾಗಿ ಹೆಚ್ಚುವರಿ ಪೊಲೀಸ್ ಹುದ್ದೆ ಸೃಷ್ಟಿಸಿದ್ದೇವೆ. ಹೆಚ್ಚುವರಿ ಮಹಿಳಾ ಮತ್ತು ಸಂಚಾರ ಠಾಣೆಗಳನ್ನು ಆರಂಭಿಸಿದ್ದೇವೆ. ಹೊಸ ವಾಹನ ಖರೀದಿಗೆ 100 ಕೋಟಿ ರೂಪಾಯಿಗಳನ್ನ ನೀಡಲಾಗುವುದು ಎಂದರು. ಗೃಹ ಮಂತ್ರಿ ಜಿ ಪರಮೇಶ್ವರ್, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ವಂದಿತಾ ಶರ್ಮಾ, ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾದ ಅಲೋಕ್ ಮೋಹನ್ ಮತ್ತು ಪೊಲೀಸ್ ಇಲಾಖೆಯ ನಾನಾ ವಿಭಾಗಗಳ ಮುಖ್ಯಸ್ಥರು ಪುಷ್ಪನಮನ ಸಲ್ಲಿಸಿದರು. ಕಳೆದ ಒಂದು ವರ್ಷದಲ್ಲಿ ದೇಶದಾದ್ಯಂತ ಹುತಾತ್ಮರಾದ ಎಲ್ಲ ರಕ್ಷಣಾ ಸಿಬ್ಬಂದಿ ಮತ್ತು ಅಧಿಕಾರಿಗಳನ್ನ ಸ್ಮರಿಸಿ ನಮನ ಸಲ್ಲಿಸಲಾಯಿತು.
ಕರ್ನಾಟಕ ಪೊಲೀಸ್ ಇಡೀ ದೇಶದಲ್ಲಿ ಉತ್ತಮ ಪೊಲೀಸ್ ಅಂತಕ್ಕಂಥ ಹೆಸರನ್ನು ಪಡೆದಿದೆ. ಪೊಲೀಸ್ನವರು ರಾಜ್ಯದ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡ್ತಕ್ಕಂಥವ್ರು, ಜನರ ಪ್ರಾಣ ಆಸ್ತಿ ಪಾಸ್ತಿಗಳನ್ನು ರಕ್ಷಣೆ ಮಾಡ್ತಕ್ಕಂಥ ಜನ. ಇದನ್ನೆಲ್ಲ ಮಾಡುವಾಗ ಅನೇಕ ಜನರು ಅವರು ಕೆಲಸ ಮಾಡುವಾಗ ಅನೇಕ ಅಪಾಯಗಳನ್ನು ಎದುರಿಸಬೇಕಾದಂಥ ಸಂದರ್ಭ ಬರ್ತದೆ. ಅಪಾಯಗಳ ಜೊತೆಗೆ ಪ್ರಾಣವನ್ನು ಕೂಡ ಕಳ್ಕೊಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ಇಡೀ ಭಾರತ ದೇಶದಲ್ಲಿ ಸೆಪ್ಟೆಂಬರ್ 22ರಿಂದ ಆಗಸ್ಟ್ 23ರವರೆಗೆ ಕರ್ತವ್ಯ ನಿರ್ವಹಿಸುವಾಗ ಸುಮಾರು 189 ಜನ ಪೊಲೀಸ್ ಅಧಿಕಾರಿಗಳು ಮತ್ತು ಪೊಲೀಸ್ ಸಿಬ್ಬಂದಿ ಮೃತಪಟ್ಟಿದ್ದಾರೆ. ಕರ್ನಾಟಕದಲ್ಲಿ ಸುಮಾರು 16 ಜನ ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು ಕರ್ತವ್ಯ ನಿರ್ವಹಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಾಣತ್ಯಾಗ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ನನ್ನ ಪರವಾಗಿ ಮತ್ತು ಇಡೀ ಕರ್ನಾಟಕದ ಜನರ ಪರವಾಗಿ ಅವರಿಗೆ ವಿನಮ್ರವಾಗಿ ಶ್ರದ್ಧಾಂಜಲಿಯನ್ನು ಅರ್ಪಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಕ್ಷೇಮಾಭಿವೃದ್ಧಿ ಯೋಜನೆಗೆ ಸರ್ಕಾರವು 23-24ರ ಆರ್ಥಿಕ ಸಾಲಿನಲ್ಲಿ 10 ಕೋಟಿ ರೂಗಳ ಅನುದಾನವನ್ನು ಒದಗಿಸಿದ್ದೇವೆ. ಪೊಲೀಸರಿಗೆ ಮತ್ತು ಅವರ ಕುಟುಂಬದ ಸದಸ್ಯರಿಗೆ ಉತ್ತಮ ಚಿಕಿತ್ಸೆ ಪಡೆಯಲು ಆಸ್ಪತ್ರೆಗಳಲ್ಲಿ ಮತ್ತು ಅವರುಗಳಿಗೆ ಎದುರಾಗ್ತಕ್ಕಂಥ ತೀವ್ರ ಅನಾರೋಗ್ಯದ ಚಿಕಿತ್ಸಾ ವೆಚ್ಚಗಳನ್ನು ಆರೋಗ್ಯ ಭಾಗ್ಯ ಯೋಜನೆಯಿಂದ ಭರಿಸಲಾಗುತ್ತಿದೆ. 23-24ನೇ ಸಾಲಿನಲ್ಲಿ ಆರೋಗ್ಯ ಭಾಗ್ಯ ಯೋಜನೆಗೆ 100 ಕೋಟಿ ಅನುದಾನವನ್ನು ಒದಗಿಸಲಾಗಿದೆ.
ನವರಾತ್ರಿ ಮಹೋತ್ಸವದ ಪ್ರಯುಕ್ತ ಕಾರವಾರ ಕಡವಾಡ್ ಗಿಂಡಿವಾಡದಲ್ಲಿರುವ ಶ್ರೀ ಗ್ರಾಮದೇವಿ ದೇವಾಲಯದಲ್ಲಿ 9 ದಿನಗಳವರೆಗೆ ವಿವಿಧ ಅಲಂಕಾರಿಕ ಭೂಷಿತ ದೇವಿಗೆ ಪೂಜಾ ಕೈಂಕರ್ಯಗಳು ಜರುಗುತ್ತಿವೆ.
ಕಡವಾಡ ಗ್ರಾಮದ ಗಿಂಡಿದೇವಿ ದೇವಸ್ಥಾನದ ಮುಖ್ಯ ವಹಿವಾಟುದಾರರಾದ ರವಿನಾಯ್ಕ್ ಅವರ ಮಾರ್ಗದರ್ಶನದಲ್ಲಿ ದೇವಾಲಯದ ಸಕಲ ಕೈಂಕರ್ಯಗಳು ಇದೇ ದೇವಸ್ಥಾನದ ಭಕ್ತಿ ಮಂಡಳಿಯ ಸರ್ವ ಸದಸ್ಯರ ಕಾರ್ಯಚಟುವಟಿಕೆಯಲ್ಲಿ ಶಿಸ್ತುಬದ್ಧವಾಗಿ ನಡೆಸಿಕೊಂಡು ಬರ್ತಿದ್ದಾರೆ ಮತ್ತು 9 ದಿನಗಳವರೆಗೆ ನಡೆಯುವ ನವರಾತ್ರಿ ಉತ್ಸವದಲ್ಲಿ ವಿಶಿಷ್ಟವಾದ ದಾಂಡಿಯಾ ಕೋಲಾಟ ನೃತ್ಯ ಸೊಬಗು ನಡೆಯುತ್ತಿದೆ. ಆರನೇ ದಿನದ ಉತ್ಸವದಲ್ಲಿ ಧಾರ್ಮಿಕ ಕಾರ್ಯಗಳಲ್ಲಿ ತಮ್ಮನ್ನ ಅಪಾರವಾಗಿ ತೊಡಗಿಸಿಕೊಂಡಿರುವ ಚಂದ್ರಕಾಂತ್ ನಾಯ್ಕ್, ಉಲ್ಲಾಸ್ ಮಹಾಲೆ ಮತ್ತು ಸುದ್ದಿ ಮಾಧ್ಯಮಗಳಾದ ಕರಾವಳಿ ಮುಂಜಾವು ಪತ್ರಿಕೆಯಲ್ಲಿ ಹವ್ಯಾಸಿ ವರದಿಗಾರ ರಾಜಾ ನಾಯ್ಕ್ ಕಡ್ವಾಡ್ ಹಾಗೂ ಬಂಗಾರ ಹಾಗೂ ಬೆಳ್ಳಿ ಬಳಸಿ ದೇವಿಯ ಆಕರ್ಷಕ ಪೆಂಡೆಂಟ್ ತಯಾರಿಸಿ ಲಿಮ್ಕಾ ದಾಖಲೆ ನಿರ್ಮಿಸಿದ ಮಿಲಿಂದ್ ಅಣ್ವೇಕರ್, ಉತ್ಸವಕ್ಕೆ ಸೌಂಡ್ ಸಿಸ್ಟಮ್ ತಂದ ವಿನೀತ್ ಮುದುಗೇಕರ್ ನಂದನಗದ್ದ ಇವರಿಗೆ ಶ್ರೀ ಗಿಂಡಿ ದೇವಿ ದೇವಸ್ಥಾನ ಸಮಿತಿಯಿಂದ ಸನ್ಮಾನಿಸಲಾಯಿತು. ದೇವಾಲಯದ ಎದುರಿನ ಭವ್ಯ ಆವರಣದಲ್ಲಿ ದಾಂಡಿಯಾ ಕೋಲಾಟ ನೃತ್ಯ ಸೊಬಗು ನೋಡಲು ಜನಸಾಗರವೇ ಹರಿದು ಬರ್ತಿದೆ. ಸಣ್ಣ ಸಣ್ಣ ಮಕ್ಕಳು, ಮಹಿಳೆಯರು, ಪುರುಷರು, ಯುವಕರು ದಾಂಡಿಯಾ ಉತ್ಸವದಲ್ಲಿ ಹುಮ್ಮಸ್ಸಿನಿಂದ ಭಾಗವಹಿಸುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಸಮಾಜ ಸೇವಕ, ರಾಜಕೀಯ ಮುಖಂಡ ಸತೀಶ್ ನಾಯ್ಕ್, ದೀಪಕ್ ಮಹಾಲೆ, ದೇವರಾಜ್ ನಾರ್ವೇಕರ್, ಪ್ರಮೋದ್ ಬಾಂದೇಕರ್, ನಿಖಿಲ್ ಮಹಾಲೆ, ಮನೋಜ್ ಬಾಂದೇಕರ್, ಉಲ್ಲಾಸ್ ಮಹಾಲೆ, ಅನಿಲ್ ಮಹಾಲೆ, ಸಾಗರ್ ನಾಯ್ಕ್, ಚಂದ್ರಕಾಂತ್ ನಾಯ್ಕ್ ಹಾಗೂ ಊರಿನ ಗಣ್ಯರು, ನಾಗರಿಕರು ಉಪಸ್ಥಿತರಿದ್ದರು. ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
Karavali Munjavu ಡಿಜಿಟಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ.
ನವರಾತ್ರಿ ಉತ್ಸಾಹ ಮತ್ತು ಉಲ್ಲಾಸ ತುಂಬುವ ಹಬ್ಬ. ಮಾತೆ ದುರ್ಗೆಯನ್ನ 9 ದಿನಗಳ ಕಾಲ ವಿವಿಧ ರೂಪಗಳಲ್ಲಿ ಪೂಜಿಸಲಾಗುತ್ತದೆ. ಹೀಗಾಗಿ ನವರಾತ್ರಿ ಎಂದರೆ ಮಹಿಳೆಯರಿಗೆ ನವರಂಗಿನ ಸಂಭ್ರಮ.
ಉತ್ತಮ ಜೀವನ, ಆರೋಗ್ಯಕರ ಮನಸ್ಸು ಮತ್ತು ಆಧ್ಯಾತ್ಮಿಕ, ಭಾವನಾತ್ಮಕ, ದೈಹಿಕ ಯೋಗಕ್ಷೇಮಕ್ಕಾಗಿ ಪ್ರಾರ್ಥಿಸುವ ಮೂಲಕ ನವರಾತ್ರಿಯ 9 ದಿನಗಳ ಕಾಲ ನಾರಿಯರು ಭಕ್ತಿಯಿಂದ ಮಾತೆ ದುರ್ಗೆಯನ್ನ ಪೂಜಿಸ್ತಾರೆ.
ನವರಾತ್ರಿಯ ಪ್ರತಿದಿನವೂ ದುರ್ಗೆಯ ಒಂದೊಂದು ಅವತಾರ, ಅದಕ್ಕೊಂದು ಬಣ್ಣ, ನವಬಣ್ಣಗಳ ಸಂಭ್ರಮದಲ್ಲಿ ಮಹಿಳೆಯರು ಮಿಂದೇಳುತ್ತಾರೆ.
ಮಹಿಳೆಯರ ಇಂತಹ ಸಂಭ್ರಮದ ಸಂದರ್ಭವನ್ನ ಮೂರನೇ ವರ್ಷವೂ karavali munjavu digital ತನ್ನ ವೀಕ್ಷಕರಿಗೆ ನೀಡಲು ಮುಂದಾಗಿದೆ.
ಇದಕ್ಕಾಗಿ ನೀವು ಮಾಡಬೇಕಾಗಿರೋದು ಇಷ್ಟೇ. ನವರಾತ್ರಿಯ ಮೊದಲ ದಿನದಿಂದ ಕೊನೆಯ ದಿನದವರೆಗಿನ ನವಬಣ್ಣಗಳ ಸೀರೆ ಉಡುಗೆ ತೊಟ್ಟ ವಿಡಿಯೋ ನಮಗೆ ಕಳುಹಿಸಿ.
ನೆನಪಿರ್ಲಿ, ನಿಮ್ಮ ವಿಡಿಯೋ ಉತ್ತಮವಾಗಿರಲಿ, ಅಲ್ಲದೆ 30 ಸೆಕೆಂಡ್ ಮೀರದ ಹಾಗಿರಲಿ. ವಿಡಿಯೋ ಕಳುಹಿಸುವಾಗ ಅದರ ಜೊತೆ ಹೆಸರು, ವಿಳಾಸ ತಪ್ಪದೆ ಬರೆಯಿರಿ.
ಹೆಸರು ವಿಳಾಸವಿಲ್ಲದ ಮತ್ತು ಗುಣಮಟ್ಟವಿಲ್ಲದ ವಿಡಿಯೋ ಕಳುಹಿಸಬೇಡಿ. ಅಲ್ಲದೆ ವಿಡಿಯೋ ಹೊರತಾಗಿ ಫೋಟೋ ಕಳುಹಿಸಿದ್ರೆ ಸ್ವೀಕರಿಸೋದಿಲ್ಲ. ನವರಾತ್ರಿಯ 9 ದಿನಗಳಂದು ಯಾವ್ಯಾವ ದಿನ ಯಾವ್ಯಾವ ಬಣ್ಣದ ಸೀರೆ ಉಡುಗೆ ಎನ್ನುವುದರ ವಿವರ ಇಲ್ಲಿದೆ.
ವಿಡಿಯೋ ಗುಣಮಟ್ಟ ಮತ್ತು ಸೀರೆ ಉಡುಗೆ ತೊಟ್ಟ ನಾರಿಯರ ಸಂಭ್ರಮ ಪರಿಗಣಿಸಿದ ನಂತರ ಪ್ರತಿದಿನವೂ ಪ್ರಥಮ, ದ್ವಿತೀಯ ಮತ್ತು ತೃತೀಯ ಬಹುಮಾನಕ್ಕೆ ಅರ್ಹರನ್ನ ಆಯ್ಕೆ ಮಾಡಲಾಗುತ್ತದೆ. ಇನ್ನೇಕೆ ತಡ, ನವರಂಗಿನ ಸಂಭ್ರಮಕ್ಕೆ ಸಿದ್ಧರಾಗಿ.
ನಿಮ್ಮ ಸಂಭ್ರಮದ ವಿಡಿಯೋ ನಮಗೆ ಕಳುಹಿಸಿ.
ನಮಸ್ಕಾರ.
ನಮಸ್ಕಾರ.